B S N L Plan ಎರಡು ಐದು ಸೊನ್ನೆ ಸೊನ್ನೆ ಜಿಐಜಿಎ ಬಿವೈಟಿಇ ಡೇಟಾ ಮತ್ತು ಆರುನೂರು ಸಂಕಲನ ಲೈವ್ ಟಿವಿ ಚಾನಲ್ ಮತ್ತು OTT ಕೇವಲ ಆರುನೂರ ಇಪ್ಪತ್ತೈದು ರೂಪಾಯಿ ರೂಗಳಿಗೆ ಲಭ್ಯ. ಬಿಎಸ್ಎನ್ಎಲ್ ತನ್ನ ಇಪ್ಪತ್ತೈದನೇ ವಾರ್ಷಿಕೋತ್ಸವವನ್ನು ಸಿಲ್ವರ್ ಜುಬಿಲಿ ಎಫ್ಟಿಟಿಎಚ್ ಪ್ಲಾನ್ ಪರಿಚಯಿಸಿದೆ. ಬಿಎಸ್ಎನ್ಎಲ್ ತಿಂಗಳಿಗೆ ಆರುನೂರ ಇಪ್ಪತ್ತೈದು ರೂಪಾಯಿ ಬೆಲೆಯ ಈ ಫೈಬರ್ ಟು the home ಮತ್ತು ಏರ್ ಫೈಬರ್ ಯೋಜನೆ ನೀಡಿದೆ. ಹೈ ಸ್ಪೀಡ್ ಡೇಟಾ, ಅನಿಯಮಿತ ವಾಯ್ಸ್ ಕರೆಗಳು ಮತ್ತು ಪ್ರೀಮಿಯಂ OTT ಚಂದಾದಾರಿಕೆ ಹೊಂದಿದೆ. B S N L Plan Bharat Sanchar Nigam limited ತನ್ನ ಇಪ್ಪತ್ತೈದನೇ ವಾರ್ಷಿಕೋತ್ಸವವನ್ನು ಸ್ಮರಿಸಲು ಬಿಎಸ್ಎನ್ಎಲ್ ಸಿಲ್ವರ್ ಜುಬಿಲಿ ಯೋಜನೆಯನ್ನು ಬಿಎಸ್ಎನ್ಎಲ್ ಸಿಲ್ವರ್ ಜೂಬಲಿ ಆಫರ್ ಪರಿಚಯಿಸುವ ಮೂಲಕ ಒಂದು ಪವರ್ಫುಲ್ ಹೊಸ ಡೀಲ್ ಪ್ರಾರಂಭಿಸಿದೆ. ಬಿಎಸ್ಎನ್ಎಲ್ ತಿಂಗಳಿಗೆ ಆರುನೂರ ಇಪ್ಪತ್ತೈದು ರೂಪಾಯಿ ಬೆಲೆಯ ಈ ಫೈಬರ್ ಟು the home ಮತ್ತು ಏರ್ ಫೈಬರ್ ಯೋಜನೆಯನ್ನು ಖಾಸಗಿ ವಲಯದ ಪ್ರತಿಸ್ಪರ್ಧಿಗಳಿಗೆ ನೇರವಾಗಿ ಸವಾಲು ಹಾಕುವ ದೃಢವಾದ ಮತ್ತು ಎಲ್ಲವನ್ನೂ ಒಳಗೊಂಡ ಮನರಂಜನೆ ಮತ್ತು ಸಂಪರ್ಕ ಪ್ಯಾಕೇಜ್ ಅನ್ನು ನೀಡಲು ವಿನ್ಯಾಸಗೊಳಿಸಲಾಗಿದೆ. ಎರಡು ಐದು ಸೊನ್ನೆ ಸೊನ್ನೆ ಜಿಐಜಿಎ ಬಿವೈಟಿಇ ಡೇಟಾ ಮತ್ತು ಆರುನೂರು ಸಂಕಲನ live TV channel offer. B S N L high speed data, ಅನಿಯಮಿತ ವಾಯ್ಸ್ ಕರೆಗಳು ಮತ್ತು ಪ್ರೀಮಿಯಂ OTT ಚಂದಾದಾರಿಕೆಗಳನ್ನು ಒಟ್ಟುಗೂಡಿಸುವ ಈ ಪ್ಲಾನ್ ಸ್ಪರ್ಧಾತ್ಮಕ ಹೋಮ್ ಬ್ರಾಡ್ಬ್ಯಾಂಡ್ ಮಾರುಕಟ್ಟೆಯಲ್ಲಿ ಬಿಎಸ್ಎನ್ಎಲ್ ಉಪಸ್ಥಿತಿಯನ್ನು ಗಮನಾರ್ಹವಾಗಿ ಹೆಚ್ಚಿಸುವ ಸ್ಥಾನದಲ್ಲಿದೆ. ಬಿಎಸ್ಎನ್ಎಲ್ ಸಿಲ್ವರ್ ಜುಬಿಲಿ ಯೋಜನೆಯ ಮೂಲ ಉದ್ದೇಶ ಅದರ ಹೈ ಸ್ಪೀಡ್ ಇಂಟರ್ನೆಟ್ ಕೊಡುಗೆಯಾಗಿದೆ. ಚಂದಾದಾರರು ಏಳು ಐದು ಎಂಇಜಿಎ ಬಿಐಟಿಪಿಇಆರ್ಎಸ್ಇಸಿಒಎನ್ಡಿ ವರೆಗೆ ಡೌನ್ಲೋಡ್ ಮತ್ತು ಅಪ್ಲೋಡ್ ವೇಗವನ್ನು ಪಡೆಯುತ್ತಾರೆ. ಇದು ನಾಲ್ಕು ಕೆ ವಿಡಿಯೋ ಸ್ಟ್ರೀಮಿಂಗ್, ಸ್ಪರ್ಧಾತ್ಮಕ ಆನ್ಲೈನ್ ಗೇಮಿಂಗ್ ಮತ್ತು ರಿಮೋಟ್ ವರ್ಕ್ನಂತಹ ಬೇಡಿಕೆಯ ಚಟುವಟಿಕೆಗಳಿಗೆ ಸೂಕ್ತವಾಗಿದೆ. ಈ ಯೋಜನೆಯು ತಿಂಗಳಿಗೆ ಉದಾರವಾದ ಎರಡು ಐದು ಸೊನ್ನೆ ಸೊನ್ನೆ ಜಿಐಜಿಎ ಬಿವೈಟಿಇ ಎರಡು ಐದು ಟಿಇಆರ್ಎ ಬಿವೈಟಿಇ ಹೈ ಸ್ಪೀಡ್ ಡೇಟಾವನ್ನು ಒಳಗೊಂಡಿದೆ. ಈ ನ್ಯಾಯಯುತ ಬಳಕೆಯ ನೀತಿ ಎಫ್ಯುಪಿ ಮಿತಿಯನ್ನು ತಲುಪಿದ ನಂತರ ಬಿಲ್ಲಿಂಗ್ ಚಕ್ರದ ಉಳಿದ ಅವಧಿಗೆ ವೇಗವನ್ನು ಕ್ರಿಯಾತ್ಮಕ ನಾಲ್ಕು ಎಂಇಜಿಎ ಬಿಐಟಿಪಿಇಆರ್ಎಸ್ಇಸಿಒಎನ್ಡಿಗೆ ಇಳಿಸಲಾಗುತ್ತದೆ. ಡೇಟಾ ಬಳಕೆ ಅನಿಯಮಿತವಾಗಿ ಉಳಿಯುತ್ತದೆ. ಈ ರಚನೆಯು ಬಳಕೆದಾರರು ಭಾರೀ ಬಳಕೆಯ ನಂತರವೂ ಸಂಪರ್ಕವನ್ನು ಕಾಪಾಡಿಕೊಳ್ಳುವುದನ್ನು ಖಚಿತಪಡಿಸುತ್ತದೆ. ಇದು ಡೇಟಾ ಹಸಿದ ಮನೆಗಳಿಗೆ ಪ್ರಮುಖ ಮೌಲ್ಯದ ಪ್ರತಿಪಾದನೆಯಾಗಿದೆ. B S N L Silver Jubilee F T T H Plan ಕೇವಲ ಡೇಟಾ ಸಂಪರ್ಕವನ್ನು ಮೀರಿ ಈ ಯೋಜನೆಯನ್ನು ಗಮನಾರ್ಹ ಮನರಂಜನೆ ಮತ್ತು ಸಂವಹನ ಪ್ರಯೋಜನಗಳೊಂದಿಗೆ ಕಾರ್ಯತಂತ್ರದಿಂದ ಸಂಯೋಜಿಸಲಾಗಿದೆ. ಆರುನೂರ ಇಪ್ಪತ್ತೈದು ರೂಪಾಯಿ ಮಾಸಿಕ ಶುಲ್ಕವು ಜಿಯೋಹಾಟ್ಸ್ಟಾರ್ ಸೂಪರ್ ಪ್ಲಾನ್ ಮತ್ತು ಸೋನಿಲಿವ್ ಪ್ರೀಮಿಯಂ ಸೇರಿದಂತೆ ಜನಪ್ರಿಯ ಓವರ್ the top OTT ಪ್ಲಾಟ್ಫಾರ್ಮ್ಗಳನ್ನು ಒಳಗೊಂಡಿದೆ. ಪ್ರೀಮಿಯಂ ವಿಷಯದ ಈ ನೇರ ಏಕೀಕರಣವು ಗ್ರಾಹಕರಿಗೆ ಪ್ರತ್ಯೇಕ ಚಂದಾದಾರಿಕೆಗಳ ವೆಚ್ಚವನ್ನು ಉಳಿಸುತ್ತದೆ ಮತ್ತು ಪ್ಯಾಕೇಜ್ಗೆ ಅಪಾರ ಮೌಲ್ಯವನ್ನು ಸೇರಿಸುತ್ತದೆ. ಇದಲ್ಲದೆ, ಸಿಲ್ವರ್ ಜುಬಿಲಿ ಯೋಜನೆಯು ಅನಿಯಮಿತ ಉಚಿತ ಕರೆ ಸೌಲಭ್ಯವನ್ನು ಒಳಗೊಂಡಿದೆ. ಇದು ಚಂದಾದಾರರು ಭಾರತದಾದ್ಯಂತ ಯಾವುದೇ ನೆಟ್ವರ್ಕ್ಗೆ ಯಾವುದೇ ಹೆಚ್ಚುವರಿ ವೆಚ್ಚವಿಲ್ಲದೆ ಸ್ಥಳೀಯ ಮತ್ತು ಎಸ್ಟಿಡಿ ಕರೆಗಳನ್ನು ಮಾಡಲು ಅನುವು ಮಾಡಿಕೊಡುತ್ತದೆ. ಇದು ಕುಟುಂಬ ಸಂವಹನಕ್ಕೆ ನಿಜವಾದ ಸ್ಥಿರ ಲೈನ್ ಬದಲಿಯನ್ನು ಒದಗಿಸುತ್ತದೆ.
ಬಿಎಸ್ಎನ್ಎಲ್ನ ಪ್ರಚಾರದ ಪ್ರಮುಖ ದೃಶ್ಯ ಅಂಶವೆಂದರೆ high speed internet, live T V ಚಾನೆಲ್ಗಳು, O T T in one single plan ಎಂಬ ಟ್ಯಾಗ್ಲೈನ್ ಅದರ ಆಲ್ ಇನ್ ಒನ್ ವಿಧಾನವನ್ನು ಒತ್ತಿಹೇಳುತ್ತದೆ.